ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, group C exam ಏನಿದೆ below degree and degree level Hyderabad ಕರ್ನಾಟಕದ್ದು. ಸೊ ಹಾಗಾಗಿ ಸಾಮಾನ್ಯ ಕನ್ನಡದ ಒಂದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ತಗೊಂಡು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಅಂಡ್ ಪ್ರೀವಿಯಸ್ ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಸ್ಗಳು ಪೇಪರ್ ಟು ಕಮ್ಯುನಿಕೇಶನ್ ಪೇಪರ್ ಅಂತ ಹೇಳಿ ಸಪ್ರೇಟ್ ಪ್ಲೇಲಿಸ್ಟ್ ಇದೆ, ನಿಮ್ಗೆ ಹಂಡ್ರೆಡ್ ಪ್ಲಸ್ ವಿಡಿಯೋಸ್ಗಳು ಸಿಗುತ್ತೆ. ಅದೇ ಕನ್ನಡ, ಇಂಗ್ಲೀಷು, ಕಂಪ್ಯೂಟರ್ ಎಲ್ಲ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗೆ ಮ್ಯಾರಥಾನ್ ವಿಡಿಯೋ ಕೂಡ ಇದೆ, ನೋಡಿಲ್ಲ ನೋಡಿ, ಇದರ ಲಿಂಕ್ ನಾನು ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. Marathon video very important, exam ಹತ್ರ ಇರೋದ್ರಿಂದ ಹಂಡ್ರೆಡ್ ಪ್ಲಸ್ ಕ್ವಶನ್ಸ್ಗಳು ನಿಮಗೆ ಒಂದೊಂದೇ ವಿಡಿಯೋದಲ್ಲಿ ಸಿಗುತ್ತೆ. ಫೈನ್, ಎಲ್ಲ ಲಿಂಕ್ಸ್ಗಳಿದ್ರೆ ವಿಡಿಯೋದಲ್ಲಿ ಇದೆ, ಅಥವಾ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಲಿಂಕ್ಸ್ಗಳನ್ನ ಶೇರ್ ಮಾಡ್ತೀವಿ. ಓಕೆ, ಸೊ ತಡ ಮಾಡಲ್ಲ, ಬನ್ನಿ ಡೈರೆಕ್ಟ್ ಕ್ವಶನ್ಸ್ ಬಂದ್ಬಿಡ್ತೀನಿ. ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಭರತ ಹೇಳುವ ರಸಗಳ ಸಂಖ್ಯೆ ಎಷ್ಟು? ಓಕೆ, ರಸಗಳು ನವರಸ ನೀವು ಕೇಳಿದ್ರೆ ನವರಸಗಳು ಯಾವ್ದು ಯಾವ್ದು ಹೇಳಿ. ಹಂಗೆ ಭರತ ಮುನಿ ಹೇಳ್ತಾನೆ, ನಮ್ಮ ನಾಟ್ಯಶಾಸ್ತ್ರದಲ್ಲಿ ಬರುತ್ತೆ. ನಾಟ್ಯಶಾಸ್ತ್ರದಲ್ಲಿ ಭರತ ಮುನಿ ಹೇಳ್ತಕ್ಕಂಥದ್ದು ಒಟ್ಟು ಇಲ್ಲಿ ಎಷ್ಟಿದೆ? ಒಂಬತ್ತಿದೆ. ಒಂಬತ್ತು ಅಂತ ಹಾಕಿದ್ರೆ ತಪ್ಪು, ಎಂಟು. ಭರತ ಮುನಿ ಹೇಳೋದು ಎಂಟು. ಇನ್ನೊಂದು ಶಾಂತರಸ, ಶಾಂತ. ಓಕೆ, ಅದನ್ನ ಇನ್ನೊಬ್ಬ ಹೇಳ್ತಾನೆ, ಯಾರದು ಹೇಳ್ತೀರಾ? ಶಾಂತರಸ ಒಂಬತ್ತು, ಎಂಟು ಭರತ ಮುನಿ ನಾಟ್ಯಶಾಸ್ತ್ರದಲ್ಲಿ ಹೇಳ್ತಾನೆ. ಅದಕ್ಕೆ ಕಾಲಾನಂತರದಲ್ಲಿ ಒಂಬತ್ತನೇ ರಸ ಸೇರುತ್ತೆ, that is called ಶಾಂತರಸ. ಅದನ್ನ ಗಾಂಭೀರ್ಯ, ಸ್ಥಾಯಿ ಭಾವ ಗಾಂಭೀರ್ಯ ಅಂತ ಕೂಡ ಕರಿತೀವಿ, ಸ್ಥಾಯಿ ಭಾವ. ನೋಡಿ, ಎಕ್ಸಾಮ್ ಅಲ್ಲಿ ಇದನ್ನ ಏನನ್ ಕೇಳ್ತಾನೆ ಅಂತ ಇಂಪಾರ್ಟೆಂಟ್. ದೇವತೆಗಳು ಕೇಳಲ್ಲ ಬಿಟ್ಟಾಕಿ, ಇಲ್ಲಿ ಕೇಳೋದು ರಸ ಮತ್ತು ಅದರ ಸ್ಥಾಯಿ ಭಾವ ಕೇಳ್ತಾನೆ. ಕೇಳಿದನೆ ಕೂಡ ಕೆ ಪಿ ಎಸ್ ಸಿ ಅಲ್ಲಿ, ಕೆ ಪಿ ಎಸ್ ಸಿ ಅಲ್ಲಿ ಕೇಳಿದಾನೆ ಸ್ನೇಹಿತರೆ. ಒಂದು ಏನು, ಭರತ ಮುನಿ ಪ್ರಕಾರ ಎಂಟು, ಒಂಬತ್ತನೇದು ಸೇರಿಸಿದ್ ಯಾರು? ಅಭಿನವ ಗುಪ್ತ. ಅಭಿನವ ಗುಪ್ತ ಒಂಬತ್ತನೇ ನವರಸ ಸೇರಿಸ್ತಾನೆ. ಈ ನವರಸಗಳ ಸ್ಥಾಯಿ ಭಾವ ಅಂತ ಕೇಳಿದ್ದಾನೆ ಎಕ್ಸಾಮ್ ಅಲ್ಲಿ. ಶೃಂಗಾರಕ್ಕೆ ರತಿ ಅಂತ ಸ್ಥಾಯಿ ಭಾವ, ಕರುಣಗೆ ಶೋಕ, ಶಾಂತಗೆ ಗಾಂಭೀರ್ಯ, ಬೀಭತ್ಸಗೆ ಜಿಗುಪ್ಸೆ, ಸೊ ಭಯಾನಕಗೆ ಭಯ ಸ್ಥಾಯಿ ಭಾವ, ಇದನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಓಕೆ, ಇಲ್ಲಿ ನೀವು ನೋಡ್ಕೋಬೇಕಾಗಿರೋದೇನೋ, ಭರತ ಮುನಿ ಪ್ರಕಾರ ಎಂಟು, ಓಕೆ, ನಾಟ್ಯಶಾಸ್ತ್ರದಲ್ಲಿರೋದು ಒಂಬತ್ತನೇದು ಶಾಂತರಸ ಕಾಲಾನಂತರದಲ್ಲಿ ಸೇರುತ್ತೆ, ಅಭಿನವ ಗುಪ್ತನ ಸೇರಿಸ್ತಾನೆ. ಯಾರು ಸರ್? ಅಭಿನವ ಗುಪ್ತ. ಅಂಡ್ ಅದರ ಸ್ಥಾಯಿ ಭಾವ ಏನು? ಓಕೆ, ಸೊ ಇದಿಷ್ಟು ವೆರಿ ಇಂಪಾರ್ಟೆಂಟ್ ಹೇಳ್ತೇವೆ, ಅರ್ಥ ಆಯ್ತಿದೆಯಲ್ಲ? ಸೊ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಬಂದಿದೆ ಎಕ್ಸಾಮ್ ಅಲ್ಲಿ. ನೆಕ್ಸ್ಟ್ ಬರ್ತಾನೆ ಮತ್ತೆ ಒಂದಷ್ಟು ಡೆಫಿನೇಷನ್ಸ್, ವ್ಯಾಕರಣ ಸಿಂಪಲ್ ಸಿಂಪಲ್ ಡೆಫಿನೇಷನ್ಸ್ ಗಳು ಕೇಳ್ತಾನೆ. ಸ್ವರಗಳು, ವ್ಯಂಜನಗಳು, ಅದ್ರ ಡೆಫಿನೇಷನ್ಸ್. ಈಗ ನೋಡಿ, ಯೋಗವಾಹಕಗಳು ಎಂದ್ರೆ ಏನು? ಸಿಂಪಲ್ ಡೆಫಿನೇಷನ್ ನೋಡಿ, ಸ್ವರದ ಜೊತೆ ಸೇರ್ಸ್ಕೊಂಡು ಉಚ್ಚರಿಸಲ್ಪಡ್ತೀವಲ್ಲ ಅದನ್ನು ಯೋಗವಾಹಕ ಅಂತೀವಿ. ಏನ್ ಯೋಗವಾಹಕ? ಕಮೆಂಟ್ ಮಾಡಿ ನೋಡೋಣ. ಇಲ್ಲಿ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು ಅಲ್ಲ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಸ್ವರಗಳನ್ನ ಏನಂತ ಕರಿತೀವಿ? ಏನಂತ ಕರಿತೀವಿ ಹೇಳಿ? ಇಲ್ಲಿ ನೋಡಿ, ಒಂದು ಅಕ್ಷರ ಜೊತೆಯಲ್ಲಿ ಉಚ್ಚರಿಸಲ್ಪಡುವುದು ಅದನ್ನು ಯೋಗವಾಹಕ ಅಂತ ಕರಿತೀವಿ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ಸ್ವರಗಳು ಎಷ್ಟಿವೆ? ಹದಿಮೂರಿದೆ. ಅದಕ್ಕೆ ಅಂತ ಕರಿತೀವಿ ಹೇಳಿ ನೋಡೋಣ, ಸ್ವರಗಳು. ಓಕೆ, ನೆಕ್ಸ್ಟ್ ಯೋಗವಾಹಕಗಳು, ಸ್ವರಗಳ ಜೊತೆಯಲ್ಲಿ ಕೂಡಿಕೊಂಡು ಹೋಗುವ ಅಕ್ಷರಗಳನ್ನು ಯೋಗವಾಹಕ. ಯಾವ್ದು ಯೋಗವಾಹಕ? ವ್ಯಂಜನ ಅಂದ್ರೆ ಯಾವುದು? ಹಸ್ತಸ್ವರ ಅಂದ್ರೇನು? ಅನುನಾಸಿಕಗಳಂದ್ರೇನು? ನಾಸಿಕದ ಸಹಾಯದಿಂದ ಉಚ್ಚಾರ ಪಡ್ತಕ್ಕಂಥದ್ದು. ದೀರ್ಘ ಸ್ವರ ಅಂದ್ರೇನು? ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು ಯಾವ್ದ್ಯಾವ್ದು? ಇವೆಲ್ಲ ಗೊತ್ತಿರಲಿ ಸ್ನೇಹಿತರೆ.
ಫೈನ್, ನೆಕ್ಸ್ಟ್ ಕ್ವಶನ್ ಬಂದ್ಬಿಡ್ತೀನಿ. ಹಿರಿದು ಪ್ಲಸ್ ಜೇನು ಹೆಜ್ಜೇನು, ಇದು ಯಾವ ಸಮಾಸಕ್ಕೆ ಉದಾಹರಣೆ? ನೋಡಿ, ಈಸಿ ಕ್ವಶನ್, ಅವನೇ ಸಮಾಸನು ಬಿಡಿಸಿದ್ರೆ ಎಲ್ಲ ಕೊಟ್ಟಿದ್ದಾನೆ. ಆದ್ರೆ ಆಪ್ಷನ್ ಸ್ವಲ್ಪ ಕನ್ಫ್ಯೂಸ್ ಮಾಡಿಸ್ಬಿಡ. ಇಲ್ಲಿ ಈ ತರ ಆಪ್ಷನ್ಸ್ ಕೊಟ್ಟಾಗ ನಿಮ್ಗೆ ಗೊತ್ತಿದ್ರು ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ ತುಂಬಾ ಜನ. ಏನಿದೆ? ಕರ್ಮಧಾರೆಯ ಸಮಾಸ, ಕನ್ನಡ ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ, ಸಂಸ್ಕೃತ ಕರ್ಮಧಾರೆಯ ಸಮಾಸ. ನೋಡಿ, ಕರ್ಮಧಾರ ಸಮಾಸನ ಕರ್ಮಧಾರ ಸಮಾಸ, ಕನ್ನಡ ಕರ್ಮಧಾರ ಸಮಾಸ, ಸಂಸ್ಕೃತ ಕರ್ಮಧಾರಯ ಸಮಾಸ. ಆಕ್ಚುಲಿ ಕರ್ಮಧಾರ ಸಮಾಸ ಕರೆಕ್ಟ್, ಬಟ್ ಇಲ್ಲಿ ಕನ್ನಡ ಸಂಸ್ಕೃತ ಅಂತ ಯಾಕೆ ಹೇಳ್ದ? ನಿಮಗೆ ಸಮಾಸ ಅಂದ್ರೇನು ಅದು ಗೊತ್ತಿರ್ಬೇಕು ಫಸ್ಟ್. ಸಮಾಸ ಅಂದ್ರೆ ಕನ್ನಡ ಕನ್ನಡ ಪದಗಳು ಮಾ ಆಗ್ತಕ್ಕಂಥದ್ದು, ಕನ್ನಡ ಕನ್ನಡ, ತದ್ಭವ ತದ್ಭವ, ತದ್ಭವ ತದ್ಭವ ಪದಗಳು ಆಗ್ತಕ್ಕಂಥದ್ದನ್ನ ಸಮಾಸ. ಅಥವಾ ಕನ್ನಡ ಮತ್ತೆ ಸಂಸ್ಕೃತ ಈ ತರ ಮಿಕ್ಸ್ ಆಗುತ್ತಲ್ಲ, ಇದು ಆಗಲ್ಲ, ಇದಾಗಲ್ಲ, ಇದನ್ನ ನಾವೇಂತೀವಿ? ಹರಿ ಸಮಾಸ ಅಂತೀವಿ. So this is wrong, this is wrong. Actually ಕರ್ಮ ಹಿರಿದು ಪ್ಲಸ್ ಜೇನು ಅಂದ್ರೇನು? ಸಿ, ಹಿರಿದು ಪ್ಲಸ್ ಜೇನು ಅಂದಾಗ ನೀವು ಇಲ್ಲಿ ಪೂರ್ವ ಪದ ಉತ್ತರ ಪದ ಅಂತ ಕರಿತೀವಿ. ಪೂರ್ವ ಮತ್ತೆ ಉತ್ತರ. ಯಾವಾಗ ಪೂರ್ವ ಪದ ಗುಣವಾಚಕ ಆಗಿರುತ್ತೆ, ಗುಣ ಹೇಳ್ತಾರೆ, ಉತ್ತರ ಪದ ನಾಮಪದ ಆಗಿರುತ್ತೆ, ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಸೊ ಇಲ್ಲಿ ಕರ್ಮಧಾರೆ ಸಂಸ್ಕೃತ ಅಂತಲ್ಲ, ಕನ್ನಡ ಆಗಿರ್ಬೇಕು. ಸೊ ಕರ್ಮಧಾರ ಸಮಾಸ ಇದೆ, ಕನ್ನಡ ಇದೆ, ಕನ್ನಡ ಸ್ಪೆಸಿಫಿಕ್ ಆಗಿ ಕೊಟ್ಟಿದ್ದಾನೆ, ಹಾಗಾಗಿ ಆಪ್ಷನ್ ಟೂ ನಾವು ಟಿಕ್ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಇನ್ನು ಸರ್ ಕನ್ನಡ ಕರ್ಮಧಾರೆ ಸಮಾಸ. ನೆಕ್ಸ್ಟ್, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತ ವಾಕ್ಯಗಳು ಒಂದು ಮತ್ತು ಅನೇಕ ಅಂತ ಹೇಳ್ತಾನೆ, ವಾಕ್ಯ ಪ್ರಕಾರಗಳಲ್ಲಿ ಬರುತ್ತೆ. ನಮ್ಮ ವ್ಯಾಕರಣದ ಲಿಂಕ್ ನೋಡಿಲ್ಲ ನೋಡಿ, ನಾನು ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಸಿಂಗಲ್ ವಿಡಿಯೋದಲ್ಲಿ ಕಂಪ್ಲೀಟ್ ವ್ಯಾಕರಣನ ಕವರ್ ಮಾಡಿದೀವಿ, ಎಕ್ಸಾಮ್ಸ್ಗೆ ಏನ್ ಬೇಕು ಅದು. ಓಕೆ, ಸೊ ಅಲ್ಲಿ ಒಂದು ಅಥವಾ ಅನೇಕ ಅಂದ್ರೆ ತುಂಬಾ ವಾಕ್ಯ ಇದೆ ಅಂದ್ರೆ ಏನರ್ಥ? ಸರಳ ವಾಕ್ಯ ಅಂತನೂ ಅಲ್ಲ, ಅಧೀನ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ನಾವು ಯೂಶಲಿ ಎಷ್ಟು ವಾಕ್ಯ ಪ್ರಕಾರಗಳು ನೋಡ್ತೀವಿ? ಇದು ಮಿಶ್ರ ವಾಕ್ಯ. ಒಂದು ಯಾವುದು ಸರ್? ಸಾಮಾನ್ಯ ವಾಕ್ಯ. ಸಾಮಾನ್ಯ ವಾಕ್ಯ ಅಂದ್ರೆ ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರ್ತಕ್ಕಂಥ ಒಂದು ಸಿಂಗಲ್ ವಾಕ್ಯನ ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ಇನ್ನೊಂದು ಯಾವುದು? ಸಂಯೋಜಿತ ವಾಕ್ಯ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯ. ನೋಡಿ ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ಇಲ್ಲೊಂದು ಸ್ವತಂತ್ರ ಸಾಮಾನ್ಯ ವಾಕ್ಯ ಇದೆ, ಇದೊಂದು ಸಾಮಾನ್ಯ ವಾಕ್ಯ ಇದೆ. ಈಗ ಇದೆರಡನ್ನು ಕಂಬೈನ್ ಮಾಡ್ತೀವಿ, ಅದು ಕಂಬೈನ್ ಮಾಡಿದ ತಕ್ಷಣ ಸಂಯೋಜನೆ ಆಗುತ್ತೆ, ಬಟ್ ಸ್ವತಂತ್ರವಾಗಿ ಕೂಡ ನಿಲ್ಲಬಲ್ಲಬಹುದು. ನೋಡಿ ಈಗ ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತ್ತು ಅನ್ನೋದು ಒಂದು ಸ್ವತಂತ್ರ ವಾಕ್ಯ. ಇಲ್ಲಿ ಸೆಮಿಕೋಲನ್ ಹಾಕಿ ಆದ್ದರಿಂದ ವಿಶ್ವೇಶ್ವರ ಪಾಠಕರವರು ಮಲೇರಿಯಾದಿಂದ ಬಳಯಬೇಕಾಯಿತು. ನೋಡಿ ಇವೆರಡನ್ನು ಕಂಬೈನ್ ಮಾಡಿದೆ, ಬಟ್ ಎರಡನ್ನು ಸ್ವತಂತ್ರವಾಗಿ ಮಾಡಬಹುದು. ಇಂಥ ವಾಕ್ಯಗಳು ಸ್ವತಂತ್ರವಾಗಿ ನಿಲ್ಲಬಲ್ಲ ಅನೇಕ ಉಪ ವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಇಲ್ಲಿ ನಾವೇನ್ ಮಾಡ್ತೀವಿ? ಆದ್ದರಿಂದ, ಈ ಕಾರಣದಿಂದ ಅಂತ ಸೇರಿಸಿ ಒಂದು ವಾಕ್ಯ ಮಾಡಿದೀವಿ. ಅಂದ್ರೆ ಇಲ್ಲಿ ಈ ಮೂರು ವಾಕ್ಯಗಳನ್ನು ನಾವು ಸಾಮಾನ್ಯ ವಾಕ್ಯವಾಗಿ ಸ್ವತಂತ್ರ ವಾಕ್ಯವಾಗಿ ಮಾಡ್ಬೋದು, ಅದನ್ನ ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಆದ್ರೆ ನಮ್ಗೆ ಇಲ್ಲಿ ಏನ್ ಕೊಟ್ಟಿರೋದು? ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ. ಅರ್ಥ ಆಗ್ತಿದೆಯಲ್ಲ? ಒಂದು ಅಥವಾ ಅನೇಕ ವಾಕ್ಯಗಳು ಅಂದ್ರೆ ನಾವು ಅದನ್ನ ಮಿಶ್ರ ವಾಕ್ಯ ಅಂತೀವಿ. ನೋಡಿ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ಅಧೀನವಾಗಿದ್ದರೆ ಅಂದ್ರೆ ಒಂದು ಪ್ರಧಾನ ವಾಕ್ಯವಿದೆ, ಅದಕ್ಕೆ ಕನೆಕ್ಟ್ ಮಾಡಿರ್ತೀವಿ.
ಆದ್ರೆ ಇದು ಅದನ್ನ ಬಿಡಿಸ್ಬಿಟ್ರೆ ಸ್ವತಂತ್ರ ಮಾಡಕ್ಕಾಗಲ್ಲ. ಈಗ ಏನಾದ್ರೂ ಮಾಡಿ ಭಾರತದಲ್ಲಿ ಮೋಟಾರ್ ಕಾರ್ಖಾನೆ ಸ್ಥಾಪಿಸುವ ವಿಶ್ವೇಶ್ವರರು ನಿರ್ಧರಿಸಿದಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಅವು ಬಹುವಾಗಿ ಮರುಗಿದರು. ನೋಡಿ, ಇಲ್ಲಿ ಅಲ್ಲೂ ನಾವು ಸೆಮಿಕೋಲನ್ ಹಾಕಿಲ್ಲ. ಓಕೆ, ಸೊ ಇಂಥ ವಾಕ್ಯಗಳನ್ನ ನಾವೇಂತ ಕರಿತೀವಿ ಸರ್? ಮಿಶ್ರ ವಾಕ್ಯ. ಇಲ್ಲಿ ಪ್ರಧಾನ ವಾಕ್ಯ ಯಾವುದು? ಅವರು ಬಹುವಾಗಿ ಮರಿದರು ಅಂತ. ಇನ್ನು ಉಪವಾಕ್ಯಗಳು ಏನಕ್ಕೆ ಮರುದ್ರು, ಯಾಕೆ ಮರುಗಿದ್ರು ಅವರು ಅನ್ನೋದಿದೆಯಲ್ಲ, ಅದು ಉಪವಾಕ್ಯಗಳು ಇದರಲ್ಲಿ. ಸೊ ಡೆಫಿನಿಷನ್ಸ್ ಕೇಳ್ತಾನೆ ಸ್ನೇಹಿತರೆ. ಒಂದು ವಾಕ್ಯ ಪ್ರಕಾರಗಳನ್ನು ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ಇನ್ನೊಂದು ಚಿಹ್ನೆಗಳು, ಲೇಖನ ಚಿಹ್ನೆಗಳು ಅಂತ ಕರಿತೀವಿ, ಲೇಖನ ಚಿಹ್ನೆಗಳು ಅಂತ ಕರಿತೀವಿ. ಇದನ್ನು ಕೂಡ ತಾವು ನೋಡ್ಕೋಬೇಕಾಗತ್ತೆ. ಎಕ್ಸಾಮ್ ಅಲ್ಲಿ ಪದೇ ಪದೇ ಇತ್ತೀಚೆಗೆ ಈ ತರ ಕ್ವಶನ್ಸ್ಗಳು ಬರ್ತಾ ಇದಾವೆ. ಓಕೆ ಫೈನ್, ನೆಕ್ಸ್ಟ್ ಹೋಗೋಣ ಬನ್ನಿ. ಮೈಸೂರು ಗೆಜೆಟ್ನ ಪ್ರಥಮ ಸಂಪಾದಕರು ಯಾರು? ಸಿಂಪಲ್ ಕ್ವಶನ್ ಇದು, ನೀವೇ ಹೇಳ್ತೀರಾ, ಕಣ್ಣು ಮುಚ್ಕೊಂಡು ಟಿಕ್ ಹಾಕ್ತೀರಾ. ಯಾರು ಸರ್? ನಾಲ್ಕನೇ option L Ricketts is the right answer ಅಲ್ವಾ ಸರ್? ಎಲ್ ರಿಕೆಟ್ಸ್. ನೋಡಿ, ನಮ್ಮ ಈ ಮೈಸೂರು ಗೆಜೆಟ್ ಯಾವಾಗ ಸ್ಥಾಪನೆ? ಸಾವಿರದ ಎಂಟುನೂರ ಅರವತ್ತಾರು. ಕರ್ನಾಟಕದ ಗೆಜೆಟ್ ಅಂದ್ರೆ ಮೈಸೂರು ಸರ್ಕಾರದಿಂದ ಪ್ರ ಆಗ್ತಾಗಿರ್ತಕ್ಕಂಥದ್ದು. ಅದನ್ನ ಆಂಗ್ಲೋ ಕನ್ನಡ ವಾರಪತ್ರಿಕೆಯಾಗಿ ಗೆಜೆಟ್ ಮಾಡ್ತಾರೆ. ಇದ್ರಲ್ಲಿ ಏನ್ ಮಾಡ್ತಿರ್ತಾರೆ? ಆ ಸರ್ಕಾರದ ಅಧಿಸೂಚನೆಗಳನ್ನ, ಅಭಿಪ್ರಾಯಗಳನ್ನ ಜನರದ್ದು, ಮತ್ತೆ ಸರ್ಕಾರದ ಧೋರಣೆಗಳನ್ನ ಟೀಕೆಗೆ ಇವೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು. ರಿಕೆಟ್ಸ್ ಪ್ರಥಮ ಸಂಪಾದಕರಾಗಿರ್ತಾರೆ. ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಏಪ್ರಿಲ್ ಏಳರಂದು ಮೊದಲವಾಗಿ ಪ್ರಕಟ. ಇದು ಯಾವುದು ಸರ್? ವಾರಪತ್ರಿಕೆ. ಬೇಕಾದ್ರೆ ಎಕ್ಸಾಮ್ ಅಲ್ಲಿ ನಿಮ್ಗೆ ಇದೇ ಕ್ವಶನ್ ಇನ್ನೊಂದ್ ತರ ಕೇಳಬಹುದು. ಇದು ಯಾವ ಪತ್ರಿಕೆ? ಕನ್ನಡನೋ ಆಂಗ್ಲೋ ಕನ್ನಡ ವಾರಪತ್ರಿಕೆ, ಅದು ಗೊತ್ತಿರಬೇಕು. ಇನ್ನು ಪತ್ರಿಕೆ ಇತಿಹಾಸ ನೋಡಿದ್ರೆ ತುಂಬಾ ಇದೆ, ಇಲ್ಲ ತುಂಬಾ ಕೊಟ್ಟಿದ್ದೀನಿ, ಡೀಟೇಲ್ ಬೇಕಾಗಿಲ್ಲ ನಿಮಗೆ. ಆ ಮಂಗಳೂರು ಸಮಾಚಾರ, that is first Kannada ಪತ್ರಿಕೆ ಅಂತ ನಾವು ಕರಿತೀವಿ. ಆ ಹರ್ಮನ್ ಓಂಗ್ಲಿಕ್ ಅವ್ರು ಬರ್ದಿರ್ತಕ್ಕಂಥದ್ದು ಅಲ್ವಾ. ಅದಾದ್ಮೇಲೆ ಸುಬುದ್ಧಿ ಪ್ರಕಾಶ ಅಂತ ಬರುತ್ತೆ, ವೆರಿ ಇಂಪಾರ್ಟೆಂಟು, ಮೊದಲ ವಾರಪತ್ರಿಕೆ ಆಗಿರುತ್ತೆ ಅದು. ಓಕೆ, ಬೆಳಗಾವಿನಿಂದ ಪ್ರಕಟವಾಗ್ತಿರುತ್ತದೆ. ಅದರ ನಂತರ ಕನ್ನಡ ಜ್ಞಾನ ಬೋಧಕ ಪತ್ರಿಕೆ ಅಂತ ಬರುತ್ತೆ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ, ಇದು ಕೂಡ ವಾರಪತ್ರಿಕೆ, ಅನಂತರ ಮಾಸಿಕ ಪತ್ರಿಕೆ ಆಗ್ತದೆ. ಅದಾದ್ಮೇಲೆ ಶೈಕ್ಷಣಿಕವಾಗಿ ಕನ್ನಡ ಶಾಲಾ ಪತ್ರಿಕೆ ಅಂತ ಎಕ್ಸಾಮ್ ಅಲ್ಲಿ ಇಂಥದ್ದು ಕೇಳ್ತಾನೆ. ಬೆಳಗಾವಿಯ ಮಠ ಪತ್ರಿಕೆ ಎಂಬುದು ಇನ್ನೂ ಹೆಸರಲ್ಲಿ ಪ್ರಕಟವಾಗಿತ್ತು. ಓಕೆ, ಶಾಲಾ ಪತ್ರಿಕೆ. ಮತ್ತೆ ಇದಾದ್ಮೇಲೆ ನಮ್ಗೆ ಹತ್ತೊಂಬತ್ತನೇ ಶತಮಾನ ಪ್ರಮುಖವಾಗಿ ಸರ್ಕಾರ ಸಾವಿರದ ಎಂಟುನೂರ ಅರವತ್ತೈದು ಅರವತ್ತಾರಲ್ಲಿ ಬರ್ತಕ್ಕಂಥ ಗೆಜೆಟ್, ಮೈಸೂರು ಗೆಜೆಟ್ ಪತ್ರಿಕೆ. ಅದಾದ್ಮೇಲೆ ಇನ್ನೂ ಬರುತ್ತೆ ಶೋಧಕ ಅಂತಿದೆ, ಓಕೆ, ಲೋಕ ಶಿಕ್ಷಕ ಅಂತ ಇನ್ನೊಂದು ಪತ್ರಿಕೆ. ತುಂಬಾ ಇತಿಹಾಸ ಇದೆ, ತುಂಬಾ ಡೀಟೇಲ್ ಬೇಕಾಗಿಲ್ಲ ಇದ್ರ ಬಗ್ಗೆ. So this is very important. Sir Ricketts is the ಸಂಪಾದಕ. Okay, shall we move to next question? ಬನ್ನಿ. ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಉನ್ನತಾಧಿಕಾರಿ ಸಮಿತಿಯಿಂದ ಯಾವ ವಿಷಯ ಅಧ್ಯಯನಕ್ಕಾಗಿ ನೇಮಿಸಲಾಯಿತು? ನೋಡಿ, ಈ ತರ ಕ್ವಶನ್ಸ್ ನಿಮ್ಗೆ ಜಿ ಕೆಲೂ ಬರುತ್ತೆ, ಜಿ ಕೆಲೂ ಒಂದೊಂದ್ಸಲ ಕೇಳ್ತಾನೆ, ಜಿ ಕೆಲೂ ಬರುತ್ತೆ. ನೋಡಿ, ಸಾಮಾನ್ಯ ಕನ್ನಡದ ಬರೋದು ನಿಮಗೆ ಒಂದಷ್ಟು ಜಿ ಕೆಲು ಬರ್ತವೆ. ಜಿ ಕೆಲು ಬರೋದು ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ, ನಿಮಗೆ ಶಾಸನಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸಾಮಾನ್ಯ ಕನ್ನಡದಲ್ಲೂ ಬರುತ್ತೆ. ನೋಡಿ ಎಷ್ಟು ನಿಮಗೆ ಸಾಮ್ಯಗಳು. ಅದಕ್ಕೆ ಒಂದು ಓದ್ಕೊಂಡ್ಬಿಟ್ರೆ ನೀವು ಕ್ಲೀನ್ ಆಗಿ ಜಿ ಕೆಲ್ ಬಂದ್ರೆ ಆನ್ಸರ್ ಮಾಡ್ಬೋದು, ಜಿ ಕೆ ಪತ್ರಿಕೆಯಲ್ಲಿ ಅಥವಾ ಇದ್ರಲ್ಲಿ ಬಂದ್ರೆ ಆನ್ಸರ್ ಮಾಡ್ಬೋದು. ಓಕೆ, ಇಲ್ಲಿ ನಂಜುಂಡಪ್ಪ ಕೇಳಿದಾನೆ, ಜಿ ಕೆಲೋ ಬಂದಿದೆ, ಕೆ ಪಿ ಎಸ್ ಇತ್ತೀಚೆಗೆ ಬಂದಿದೆ. ಇದು ರಾಜ್ಯಗಳ ಹಿಂದುಳಿದ ಪ್ರದೇಶಗಳ ಅಧ್ಯಯನಕ್ಕೋಸ್ಕರ ಮಾಡಿರ್ತಕ್ಕಂಥ ಆಯೋಗ. ಎಷ್ಟನೇ ಇಸ್ವಿಲಿ ಬಂದಿತ್ತು? ಎರಡ್ ಸಾವಿರನೇ ಇಸ್ವಿಲಿ. ಓಕೆ, ಎರಡ್ ಸಾವಿರದ ಎರಡರಲ್ಲಿ ಅದನ್ನ ಸಬ್ಮಿಟ್ ಮಾಡ್ತಾರೆ, ನಂಜುಂಡಪ್ಪ ವರದಿ ಅಂತಾನೆ ಕರಿತೀವಿ.
ಓಕೆ, ಹಿಂದುಳಿದ ಜಿಲ್ಲೆಗಳು ಅಂದ್ರೆ ಹಿಂದುಳಿದ ತಾಲೂಕುಗಳ ಅಭಿವೃದ್ಧಿಗೆ ಶಿಫಾರಸು. ಅಸಮತೋಲನ ಕಡಿಮೆ ಆಗ್ಬೇಕಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದು ಚೆನ್ನಾಗಿರುತ್ತೆ, ಇನ್ನೊಂದು ಜಿಲ್ಲೆ ತುಂಬಾ ಹಿಂದುಳಿಯುತ್ತದೆ. ಹಾಗಾಗಿ ಆ ಒಂದು ಜಿ ತಾಲೂಕುಗಳು ಆ ಹಿಂದುಳಿದ ಒಂದು ಇದನ್ನ ಗುರುತು ಮಾಡಿದಾಗ ಆ ಒಂದು ತಾಲೂಕುಗಳಿಗೆ ನೂರ ಈ ವರದಿಯಲ್ಲಿ ನೂರ ಹದಿನಾಲ್ಕು ಹಿಂದುಳಿದ ತಾಲೂಕುಗಳ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿರುತ್ತೆ. ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಕ್ರಿಯಾ ಯೋಜನೆಗಳು, ಬಜೆಟ್ ಹೆಚ್ಚು ದುಡ್ಡುಗಳು ಇವೆಲ್ಲ ಮಾಡ್ತಕ್ಕಂಥದ್ದಾಗುತ್ತೆ. ಅವಾಗ ಸಮತೋಲನ ಅಂದ್ರೆ ಏನು, ಪ್ರಾದೇಶಿಕ ಸಮ ಅಸಮತೋಲನವನ್ನ ಗುರುತಿಸ್ಬೇಕು, ಅದನ್ನ ಕಮ್ಮಿ ಮಾಡ್ಬೇಕು, ಅಸಮತೋಲನ ಕಮ್ಮಿ ಮಾಡಿ ಸಮತೋಲನ ಮಾಡ್ಬೇಕು. ಓಕೆ, ಸೊ ಇದು ಏನು ಸರ್, ಪ್ರಾದೇಶಿಕ ಅಸಮಾನತೆಯನ್ನು ಅಧ್ಯಯನ ಮಾಡೋದು ಅಂದ್ರೆ ಹಿಂದುಳಿದ ತಾಲೂಕುಗಳು, ಹಿಂದುಳಿದ ಪ್ರದೇಶಗಳು ಅಂತ ಏನ್ ಕರಿತೀವಿ ಅದನ್ನ ಅಧ್ಯಯನ ಮಾಡೋದು. So option three is the right answer. Okay, so next ಬರ್ತೇನೆ. ಮೈಸೂರು ಪ್ರಾಂತ್ಯದಲ್ಲಿ ವ್ಯಂಜನಾಂತ ಶಬ್ದಗಳಿಗೆ ಉತ್ತರಿಸುವ ಊ ಸ್ವರ ಧಾರವಾಡ ಪ್ರಾಂತ್ಯದಲ್ಲಿ ಯಾವ ಸ್ವರ ಆಗುತ್ತದೆ? ಓಕೆ, ಧಾರವಾಡದವ್ರಿಗೆ ಅಂತೂ ಗೊತ್ತಿರುತ್ತೆ ಇದು ಅಲ್ವಾ. ಮೈಸೂರಿನ ಎ ಇರ್ತಕ್ಕಂಥದ್ದು ಓ ಆಗ್ತದೆ. ಮನೆ, ಈಗ ಫಾರ್ ಎಕ್ಸಾಂಪಲ್ ಮನೆ ಅಂತಕ್ಕಂಥದ್ದು ಮನಿ ಆಗ್ತದೆ, ಮನಿ ಅಂತಾರೆ ಅಲ್ಲಿ, ಅಲ್ಲಿ ಮನೆ ಅಂದ್ರೆ ಅಲ್ಲಿ ಅಲ್ವಾ, ಮನೆ ಎ ಮನಿ ಇ ಅಲ್ವಾ, ಮನಿ ಇ ಆಗುತ್ತೆ, ಎ ಇ ಆಗುತ್ತೆ. ಹಾಗೆ ಉ ಅಂತಕ್ಕಂಥದ್ದು ಆ ಆಗುತ್ತೆ. ಯಾವ್ದು ಎಕ್ಸಾಂಪಲ್ ಕೊಡ್ತೀರಾ? ಸೊ ಉ ಅನ್ನಕ್ಕಂಥದ್ದು ಧಾರವಾಡದಲ್ಲಿ ಆ ಅಕಾರ ಕ ಕಾರ ಅಂತ ಆಗುತ್ತೆ. ಎಕ್ಸಾಂಪಲ್ ಕೊಡ್ತೀರಾ ಯಾವ್ದಾರು? ಆಮೇಲೆ ಶಬ್ದದ ಮಧ್ಯದಲ್ಲಿ ಓ ಸ್ವರ ಇದ್ರೆ ಆ ಆಗುತ್ತೆ. ಈಗ ಕೋಟೆಗೆ ಕ್ವಾಟೆ ಅಂತಾರೆ, ಆ ಕಡೆ ದೋಸೆಗೆ ದ್ವಾಸಿ, ಈ ತರ ಅರ್ಥ ಅರ್ಥ ಆಗ್ತಿದೆಯಲ್ಲ? ಈ ತರ ಬೇರೆ ಬೇರೆ ಕಡೆ ಬೇರೆ ಬೇರೆ ಇರುತ್ತೆ. ಅದೇ ರೀತಿ ನೀವು ಆ ಬೇರೆ ಈಗ ಧಾರವಾಡ ಅಂತಲ್ಲ, ಧಾರವಾಡ ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ರೆ ನಿಮ್ಗೆ ಅಲ್ಲಿ ಬೆಳಗಾವಿ, ಹಾವೇರಿ, ಅಲ್ಲಲ್ಲೂ ಒಂದೊಂದು ಹತ್ತು ಕಿಲೋಮೀಟರ್ ಒಂದೊಂದು ಸ್ವಲ್ಪ ವ್ಯತ್ಯಾಸಗಳನ್ನ ನಾವು ನೋಡ್ ನೋಡ್ಬೋದು ಭಾಷೆಗಳಲ್ಲಿ, ಒಂದು ಫುಡ್ಗಳಲ್ಲೂ ಅಷ್ಟೇ, ಭಾಷೆಗಳಲ್ಲೂ ಅಷ್ಟೇ ಅಲ್ವಾ. ಸೊ ಹೇಳಿ ನೋಡೋಣ, ಎಕ್ಸಾಂಪಲ್ ಕೊಡಿ, ಕಮೆಂಟ್ ಮಾಡಿ ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ಬರ್ತೇನೆ. ಕವಿ ಶ್ರೀ ವಿಜಯನ ಆಶ್ರಯದಾತ. ನೋಡಿ, ಸಿಂಪಲ್ ಕ್ವಶನ್. ಶ್ರೀ ವಿಜಯನ ಆಶ್ರಯದಾತ ಯಾರು? ಅಮೋಘ ವರ್ಷ ನೃಪತುಂಗ ಅಲ್ವಾ. ಶ್ರೀ ವಿಜಯ ಅವನ ಕವಿರಾಜ ಮಾರ್ಗ ನಾವೇನ್ ಕರಿತೀವಿ, ತುಂಬಾ ಇಂಪಾರ್ಟೆಂಟ್ ಅದು. ಅದರಲ್ಲಿ ಕನ್ನಡದ ಕನ್ನಡಿಗರ ಗುಣ, ಕನ್ನಡ ಭಾಷೆ ಬಗ್ಗೆ, ಸಾಹಿತ್ಯದ ಬಗ್ಗೆ ಇರ್ತಕ್ಕಂಥದ್ದು. ಸೊ ವೆರಿ ಇಂಪಾರ್ಟೆಂಟ್, ನೋಡ್ಕೊಳ್ಳಿ. ಮತ್ತೆ ಇದ್ರ ಬಗ್ಗೆ ಇನ್ನೊಂದು ಕ್ವಶನ್ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈ ಕ್ವಶನ್ ನೋಡಿ, ಕನ್ನಡ ಭಾಷೆಯಲ್ಲಿ ಉತ್ತರ ದಕ್ಷಿಣ ಮಾರ್ಗಗಳ ಕುರಿತು ಮೊದಲಿಗೆ ಹೇಳಿದವರು ಯಾರು? ಸಾರಿ, ಹೇಳ್ತೀರಾ? ಇದು ಅಷ್ಟೇ, ಕನ್ನಡದ ಭಾಷೆಗಳಲ್ಲಿ ಉತ್ತರ ದಕ್ಷಿಣ ಮಾರ್ಗ. ಇಲ್ಲೇ ನಾನು ಹೇಳ್ತಾ ಇದ್ದೇನೆ ನಿಮ್ಗೆ ನೋಡಿ, ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಗೆ ಹರಡಿತ್ತು ಅಂತ ಉಲ್ಲೇಖ ಹೇಳ್ತಾರೆ ಶ್ರೀ ಯಾವ್ದೋ ಕವಿರಾಜ ಮಾರ್ಗದಲ್ಲಿದೆ. ಓಕೆ, ಸೊ ಹಂಗಾದ್ರೆ ಇದನ್ನ ನಾವು ಅದು ಅಂದ್ಕೋಬೇಕಾ? ಇಲ್ಲ, ಕವಿರಾಜ ಮಾರ್ಗದಲ್ಲಿ ಮೂರು ಬರುತ್ತೆ ಸ್ನೇಹಿತರೆ. ಎಸ್, the right answer ಬಂದು ಶ್ರೀ ವಿಜಯ. ಇಲ್ಲಿ ಕೂಡ ಇಲ್ಲಿ ಈ ಒಂದು ಗ್ರಂಥದಲ್ಲಿ ನಾವು ನೋಡಿದ್ರೆ ಮೂರು ಪರಿಚ್ಛೇದಗಳಿದೆ. ದೋಷ ದೋಷಾನು ವರ್ಣನ, ಶಬ್ದಾಲಂಕಾರ ವರ್ಣ ನಿರ್ಣಯ, ಅರ್ಥಾಲಂಕಾರ ಪ್ರಕರಣ ಅಂತೇಳಿ. ಇದರಲ್ಲಿ ನಿಮ್ಗೆ ಎರಡನೇದು ನೋಡಿ, ಮೊದಲ ಪರಿಚ್ಛೇದದ ವಿಷಯ ಏನಾಗಿರುತ್ತೆ, ವಿಷಯಗಳು ವಿವಿಧ ವಿವಿಧವಾಗಿವೆ. ಎರಡನೇ ಪರಿಚ್ಛೇದದಲ್ಲಿ ಶಬ್ದಾಲಂಕಾರ ನಿರೂಪಣೆ ಮತ್ತು ದಕ್ಷಿಣೋತ್ತರ ಮಾರ್ಗಗಳ ಪ್ರಸ್ತಾಪವಿದೆ.
ಓಕೆ, ಯಾವುದು ಎರಡನೇ ಪರಿಚ್ಛೇದದಲ್ಲಿ ಬರುತ್ತೆ. ಉತ್ತರ ದಕ್ಷಿಣ ಮಾರ್ಗಗಳ ಪ್ರಸ್ತಾಪ ಎಲ್ಲಿ? ಕವಿರಾಜ ಮಾರ್ಗ, ಶ್ರೀ ವಿಜಯನ ಕವಿರಾಜ ಮಾರ್ಗದಲ್ಲಿ. ಓಕೆ, ಸೊ ನೋಡಿ ಎಂತೆಂಥದ್ ಪ್ರಶ್ನೆ ಬರುತ್ತೆ ಅಂತ. ಇದು ನಿಮ್ಗೆ ಅಷ್ಟು ಡೀಟೇಲ್ ಆಗಿ ಯಾರೋ ಕವಿರಾಜ ಮಾರ್ಗ ಓದ್ಕೊಂಡಿರಲ್ಲ ಅಲ್ವಾ, ಯಾರು I A S ಸ್ವಲ್ಪ ಓದ್ತಿರ್ತೀರಾ, ಕೆ ಎಸ್ ಸಾಹಿತ್ಯ, ಅವ್ರು ಸ್ವಲ್ಪ ಇದ್ರ ಬಗ್ಗೆ ಜ್ಞಾನ ಇರುತ್ತೆ. ಓಕೆ, ಸಾಹಿತ್ಯ ತಗೊಂಡಿದ್ರೆ ಯಾವುದೋ ಆಪ್ಷನಲ್ ಅಲ್ಲಿ. ಓಕೆ, ಸೊ ಇಲ್ಲಿ ನೀವು ನಾನು ಅದನ್ನೇ ಹೇಳಿದ್ದು, ಇಲ್ಲಿ ನೋಡಿ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಗೆ ಹರಡಿತ್ತಂತ ಉಲ್ಲೇಖ ಅಂತ, ಇದಂತೂ ತುಂಬಾ ಜನ ಸಿಂಪಲ್ ವರ್ಡ್ ನಮ್ಮ ಇದು, ಇದನ್ನ ನಿಮಗೆ ಸ್ಕೂಲ್ ಬುಕ್ಸ್ಗಳು ಓದಿದ್ರೆ ಕೊಟ್ಟಿರ್ತಾನೆ. ಓಕೆ, ಸೊ ಇದನ್ನ ಇಟ್ಕೊಂಡು ನಾವು ಆನ್ಸರ್ ಮಾಡ್ಬೋದ ಮಾಡ್ಬೋದು. ಓಕೆ ಫೈನ್, ಅರ್ಥ ಆಗ್ತಿದೆಯಲ್ಲ? ಸೊ ಈಗ ಒಂದಷ್ಟು ಕ್ವಶನ್ಸ್ಗಳು ಇನ್ನೊಂದು ರೀತಿ ಬರುತ್ತೆ, ಮುಂದೆ ತೋರಿಸ್ತೀನಿ ಅದು ಕೂಡ. ಇಲ್ಲಿ ಆ ಪಟ್ಟಿಯಲ್ಲಿರೋ ಪದಗಳನ್ನು ಆ ಪಟ್ಟಿಯೊಂದಿಗೆ ಸರಿ ಹೊಂದಿಸ್ಬೇಕು. ಅಂದ್ರೆ ಕೃತಜ್ಞ ಅಂದ್ರೇನು, ಪ್ರಧಾನ ಅಂದ್ರೇನು, ಕೃತಜ್ಞ ಅಂದ್ರೆ ಪ್ರಧಾನ ಅಂದ್ರೇನು. ನೋಡಿ ಇಲ್ಲಿ ಕೃತಜ್ಞ ಕೃತಜ್ಞ ಈ ಈ ಸ್ವಲ್ಪ ನಿಮ್ಗೆ ಇಲ್ಲಿ ಅಕ್ಷರಗಳು ಬೇರೆ ಬೇರೆ ತರ ಇರುತ್ತಲ್ವಾ. ಈ ಕೃತಜ್ಞ ಅಂತಕ್ಕಂಥದ್ದೇನಿದೆ ಇದು ನಾವು ಉಪಕಾರ ಮಾಡೋರ್ನ ಸ್ಮರಣಿಸ್ಕೊಳ್ತಕ್ಕಂಥದ್ದು. ಓಕೆ, ಈ ಪ್ರಧಾನ ಅಂದ್ರೆ ಈಗ ಪ್ರಶಸ್ತಿ ಪ್ರದಾನ ಅಂದ್ರೆ ವಿತರಣೆ ಮಾಡ್ತೀವಿ, ಪ್ರಶಸ್ತಿ ಒಂದು ಏನೋ ಗಿಫ್ಟ್ ಕೊಡ್ತಕ್ಕಂಥದ್ದು, ದಾನ ಮಾಡ್ತ ವಿತರಣೆ ಮಾಡ್ತಕ್ಕಂಥದ್ದು ಈ ಪ್ರಧಾನ. ಈ ಪ್ರಧಾನ ಬೇರೆ, ಈ ಪ್ರಧಾನ ಮಂತ್ರಿ ಅಂತೀವಿ, ಇದನ್ನ ಪ್ರಧಾನ ಮಂತ್ರಿ ಅಂತೀವಿ, ಇದನ್ನ ಪ್ರಶಸ್ತಿ ಪ್ರದಾನ, ಪ್ರಶಸ್ತಿ ಪ್ರದಾನ ಅಂತೀವಿ. ಅದು ವಿತರಣೆ ಅಲ್ವಾ, ಪ್ರಶಸ್ತಿ ಪ್ರದಾನ. ಪ್ರಧಾನ ಮಂತ್ರಿ ಅಂದ್ರೆ ಮುಖ್ಯವಾದವರು ಅವರು, is very important ಅಂತ. ಸೊ ಅದಕ್ಕೆ ಮುಖ್ಯ ಇಲ್ಲಿ ಬರುತ್ತೆ. ಈ ಕೃತಜ್ಞ, ಈ ಒಂದು ದೊಡ್ಡ ಜ್ಞ ಇದೆಯಲ್ಲ, ಇದಕ್ಕೆ ಉಪಕರಣ ಸ್ಮರಣೆ ಇಲ್ಲದವ. ಸೊ ಹಾಗಾಗಿ option two is the right answer. Okay, option two is the right answer. Fine. ನೋಡಿ ಈ ತರ ಕ್ವಶನ್ಸ್ ಬಂದ್ಬಿಡ್ತು, ಏನು ಮಾಡೋಕ್ಕಾಗಲ್ಲ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೈನ್ ಕೊಟ್ರೆ ಆನ್ಸರ್ ಮಾಡಬಹುದು. ಸ್ವಲ್ಪ ಅವನು ಇನ್ನೂ ಸ್ವಲ್ಪ ಡಿಫಿಕಲ್ಟಿ ಮಾಡ್ಬೇಕಂದ್ರೆ ಈ ತರ ಕೊಟ್ಬಿಡ್ತಾನೆ. ಈ ತರ ಪ್ರಶ್ನೆ ಬಂದ್ರೆ ಏನು ಮಾಡೋಕ್ಕಾಗಲ್ಲ, ಬಿಟ್ಬಿಡ್ಬೇಕಾಗತ್ತೆ ಸ್ನೇಹಿತರೆ. ಬಟ್ ಇಲ್ಲಿ ಒಂದೇನು ಅಂದ್ರೆ ಯಾವ್ದಾದ್ರು ಒಂದು ಮಾತೆಂಬುದು ಜ್ಯೋತಿರ್ಲಿಂಗ. ಓಕೆ, ಮಾತೆಂಬುದು ಜ್ಯೋತಿರ್ಲಿಂಗ ಇದು ಯಾರು ಹೇಳಿದ್ರು ಅನ್ನೋದು ನಿಮ್ಗೆ ಗೊತ್ತಿದ್ರೆ, ಎಲ್ಲಿ ಯಾವ ಒಂದು ಕಾವ್ಯದಲ್ಲಿ ಬರುತ್ತೆ ಅಥವಾ ಎಲ್ಲಿ ಯೂಸ್ ಮಾಡಿದ್ದಾರೆ ಅಂತ. ಈಗ ಲಲ್ಲೆ ಮಾತು, ಓಕೆ, ಈ ಲಲ್ಲೆ ಮಾತು ಇದು ತುಂಬಾ ಹಾಡಾಗಿದೆ ಇದು. ಓಕೆ, ಎಸ್ಪೆಷಲಿ ಬೇಂದ್ರೆ ಅವ್ರದ್ದು ತುಂಬಾ ಫಿಲಂಗಳಲ್ಲಿ ಹಾಡಾಗಿದೆ. ಯಾಕೆ ನಾನು ತೋರಿಸ್ತೀನಿ ನಿಮ್ಗೆ. ಉತ್ತರ ಧ್ರುವದಿಂ ದಕ್ಷಿಣ ಈ ತರದ್ ಕೊಟ್ರೆ ಆನ್ಸರ್ ಮಾಡ್ಬೋದು. ನಾಲ್ಕು ತಂತಿ ಇನ್ನು ಯಾಕೆ ಬರಲಿಲ್ಲವ ಹುಬ್ಬಳ್ಳಿ ಯಾವ ಹಾಡಾಗಿದೆ, ಇವ್ರಗಳನ್ನ ತಗೊಂಡು ಹಾಡು ಮಾಡಿರ್ತಕ್ಕಂಥದ್ದು. ಓಕೆ, ಅಂದ್ರೆ ಈ ತರ ಸ್ಪೆಸಿಫಿಕ್ ಆಗಿ ಕೊಟ್ಬಿಟ್ರೆ ಮಾಡ್ಬೋದು. ಮೂಡಲ ಮನೆಯ ಇದೆಲ್ಲ ಇದೆಯಲ್ಲ ನೋಡಿ. ಆದ್ರೆ ನಿಮಗೆ ಇಲ್ಲಿ ನಲ್ ನಲ್ಲೆ ನಿನ್ನ ಲಲ್ಲೆ ಮಾತು ಅನ್ನೋದು ಈ ತರದ್ ಕೇಳಿದ್ರೆ ಆ ಒಲವೆಂಬ ಹೊತ್ತಿಗೆ ಈ ತರ ಅಂದ್ರೆ ತುಂಬಾ ಫೇಮಸ್ ಆಗಿರ್ತಕ್ಕಂಥದ್ದು ಕೊಟ್ರೆ ಈ ತರದ್ದು ನೀವು ಹೇಳ್ ಹೇಳ್ತೀರ. ಈ ತರ ಕೊಟ್ರೆ ಏನು ಮಾಡಕ್ಕಾಗಲ್ಲ. ಓಕೆ, ಲಲ್ಲೆ ಮಾತು ಬೇಂದ್ರೆ ಅವರ ಒಂದು ಆ ಲೇಖನ ಅವರ ಒಂದು ಇದರಿಂದ ತಗೊಂಡಿರ್ತಕ್ಕಂಥದ್ದು ನೋಡಿ. ಅಟ್ಲೀಸ್ಟ್ ಒಂದು ಮಾತೆಂಬುದು ಜ್ಯೋತಿರ್ಲಿಂಗ, ಇದು ಬಂದು ಜ್ಯೋತಿರ್ಲಿಂಗ ಅಂದ ತಕ್ಷಣ ಇಲ್ಲಿ ನಿಮ್ಗೆ ಅಲ್ಲಮ ಪ್ರಭು ಗೊತ್ತಾಗ್ಬಿಡ್ಬೇಕು.
ಅಲ್ಲಮ ಪ್ರಭು ಅನ್ಸ್ಬಿಡ್ಬೇಕು ನಿಮ್ಗೆ. ನೋಡಿ ಈ ತರದ್ದು. ಈಗ ಸಿಗೆ ಫೋರ್ ಇದೊಂದೇ ಆಪ್ಷನ್ ಅಲ್ಲಿ ಇರೋದು. Okay, so option one is the right answer. ಒಂದೂರ ಭಾಷೆಯೊಂದಿರಲಿ ಬಿ ಎಂ ಶ್ರೀ ಅವರದ್ದು ಇದು. ವಿಶ್ವದ ಒಳನುಡಿ ಇದು Akka Mahadevi. Okay, so option three. ನೋಡಿ ಈ ತರ ಬಂದಾಗ ನಿಮ್ಗೆ ಯಾವ್ದಾರ ಒಂದು ಗೊತ್ತಿದ್ರೆ ಅದನ್ನ ಆಪ್ಷನ್ ಅಲ್ಲಿ ಚೆಕ್ ಮಾಡಿ ಆನ್ಸರ್ ಮಾಡಬಹುದು. ಓಕೆ, ಇಲ್ಲ ಅಂದ್ರೆ ಈ ತರದ್ದು ನೋಡಿ ಎಷ್ಟು ಅಂತ ಓದಕ್ಕಾಗುತ್ತೆ. ಈ ತರ ಎಲ್ಲಿ ತುಂಬಾ ನೋಡಿ ಈ ತರದ್ದು ಈಸಿ ಆಗಿರುವಂತದ್ದು ಕೊಟ್ರೆ ನೀವೇ ಆನ್ಸರ್ ಮಾಡ್ತೀರಾ. ಓಕೆ, ಫೆಮಿಲಿಯರ್ ಆಗಿರೋ ಒಂದು ಇಂಪಾರ್ಟೆಂಟ್ ಆಗಿ ಫೆಮಿಲಿಯರ್ ಆಗಿರೋದು ಕೊಟ್ರೆ, ಅದೇ ತುಂಬಾ ಈ ತರ ಒಳಗು ಹೊಕ್ಕಿಯನ್ನು ತುಂಬಾ ಬೇಕು ಅಂತಾನೆ ಕಷ್ಟ ಮಾಡ್ಬೇಕು ಅಂತ ಕೊಟ್ರೆ ಈ ತರದ್ದೇನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೆಗೆಟಿವ್ ಇದ್ರೆ ಯೋಚನೆ ಮಾಡಿ ನೀವು ಟಿಕ್ ಮಾಡ್ಬೇಕಾಗುತ್ತೆ. Ninety percent eighty percent approximately ನೀವು ಟಿಕ್ ಮಾಡ್ಬೋದು ಸ್ನೇಹಿತರೆ. ಫೈನ್, ನೆಕ್ಸ್ಟ್ ಬರ್ತೇನೆ. ಈ ಕೆಳಗಿನ ಹೇಳಿಕೆ ಸಮರ್ಥನೆಗಳನ್ನು ಅರ್ಥೈಸಿಕೊಂಡು ಸರಿಯಾದ ಹೇಳಿಕೆ ಸಮರ್ಥನೆಯನ್ನು ಗುರುತಿಸಿ. ಓಕೆ, ಹೇಳಿಕೆ ಏನಿದೆ? ಕನ್ನಡ ಭಾಷೆಯ ವಾಕ್ಯ ರಚನಾ ನಿಯಮ ರೇಖಾತ್ಮಕವಾಗಿರ್ತದೆ. ಅಂದರೆ ಲಿಂಗ, ವಚನ, ವಿಭಕ್ತಿ, ಪುರುಷ ಈ ನಾಲ್ಕು ಅಂಶಗಳು ಕ್ರಮಬದ್ಧವಾಗಿ ಬರಬೇಕು. ಇವುಗಳನ್ನು ವ್ಯಾಕರಣ ಪರಿಭಾಷೆಯಲ್ಲಿ ಕರ್ತೃ, ಕರ್ಮ, ಕ್ರಿಯೆ ಅಂತ ಕರಿತೀವಿ ಅಲ್ವಾ ಸರ್? ಕರ್ತೃ ಅಂದ್ರೆ ಇಲ್ಲಿ ಯಾವ ಒಂದು ಯಾರು ಹೇಳ್ತಾ ಇದ್ದಾರೆ, ಕರ್ಮ ಏನ್ ಕರ್ಮ ಅಂದ್ರೆ ಈಗ ರಾಮ ರಾ ರಾಮ ಕಾಡಿಗೆ ಬಂದನು, ರಾಮ ರಾವಣ, ಈ ತರದೆಲ್ಲ ನಾವು ನೀವು ಓದಿರ್ತೀರ. ಕರ್ತೃ ಕರ್ಮ ಕ್ರಿಯೆ ಎಲ್ಲ ಅಂದ್ರೆ ಹೌದು, ಕ್ರಿಯಾಪದ ಇರ್ಬೇಕಲ್ಲಿ, ಕರ್ತೃ ಇರಬೇಕು, ಮತ್ತೆ ಯಾವ ವಚನದಲ್ಲಿ ಇರಬೇಕು, ಮತ್ತೆ ಇದು ರಾಮ ಅಂತಾನೆ ಇರ್ಬೇಕು ಅಂತಲ್ಲ, ಅವನು ಸರ್ವನಾಮ ಕೂಡ ಇರ್ಬೋದಲ್ವಾ? ಅಂದ್ರೆ ಇಲ್ಲಿ ಪುರುಷ ಅಂದ್ರೆ ಯಾವ ಪುರುಷ ಇದು? ಪ್ರಥಮ ಪುರುಷನ, ಉತ್ತಮ ಪುರುಷನ, ಅರ್ಥ ಆಗ್ತಿದೆಯಲ್ಲ? ಸೊ ಅಂದ್ರೆ ನಾನು, ನಾವ, ಅವನು, ಅವಳ, ಅವರು, ಇವ, ಈ ತರ ಬರುತ್ತಲ್ಲ, ಈ ತರ ಎಲ್ಲ ಇದ್ದಾಗ ಅದು ಪರಿಪೂರ್ಣವಾಗಿದೆ. ಹೌದು, this is correct ಇದು ಅಲ್ವಾ? ಕನ್ನಡ ಕ್ರಿಯಾಪದ ನಂತರ ಆ ವಾಕ್ಯದ ವಿಸ್ತರಣೆ ಸಾಧ್ಯ. ಹೌದು, ಕನ್ನಡದಲ್ಲಿ ಮಾಡಿದನು, ಕೊಂದನು, ತಿಂದನು, ಈ ತರ ಅಂತ ನಾವು ಮಾಡೋದು. ಇಂಗ್ಲಿಷಲ್ಲಿ ಮಧ್ಯದ ಮಧ್ಯದಲ್ಲಿ ಬರುತ್ತೆ ಕ್ರಿಯಾಪದ ಯೂಶುವಲಿ ಅಲ್ವಾ? ಇಲ್ಲಿ ವರ್ಬು ಮಧ್ಯದಲ್ಲಿ ಬರುತ್ತೆ ಇಂಗ್ಲಿಷಲ್ಲಿ, ಅದು ಕನ್ನಡದಲ್ಲಿ ಕೊನೆಯಲ್ಲಿ ಯೂಸ್ ಮಾಡ್ತೀವಿ. ಕರ್ತು, ಕರ್ಮ, ಕ್ರಿಯೆ ಅಂತೀವಿ ಅಲ್ವಾ? Yes, this is also correct. ಹೇಳಿಕೆ ಮತ್ತು ಸಮರ್ಥನೆ ಎರಡೂ ಕೂಡ ಸರಿ ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬರ್ತಾರೆ. ಆಹಾ, ಈ ನೀರು ಸಕ್ಕರೆಯ ಪಾನಕದಂತಿದೆ. ಈ ಮೇಲಿನ ವಾಕ್ಯದಲ್ಲಿ ಆಹಾ ಎಂಬುದು ನೋಡಿ ಸಿಂಪಲ್ ಕ್ವಶನ್ ವ್ಯಾಕರಣದ್ದು. ಆಹಾ ಅಂದ್ರೆ ಇದು ಆಶ್ಚರ್ಯ ಇದೆ. ಆಶ್ಚರ್ಯ ಅಂದ್ರೆ ಇಲ್ಲಿ ಆಶ್ಚರ್ಯ ಅಂತ ಯಾವ್ದು ಆಪ್ಷನ್ ಇಲ್ಲ, ಅಂದ್ರೆ ಭಾವನೆ ವ್ಯಕ್ತಪಡಿಸ್ತಾ ಇರೋದು. It is ಭಾವಸೂಚಕ ಅವ್ಯಯ ಅಲ್ವಾ? ತುಂಬಾ ಇಂಪಾರ್ಟೆಂಟ್ ಅವ್ಯಯಗಳಲ್ಲಿ ಸ್ನೇಹಿತರ, ಭಾವಸೂಚಕ ಮತ್ತೆ ಸಾಮಾನ್ಯ ಸಾಮಾನ್ಯಾರ್ಥಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ. ಇಲ್ಲಿ ನೋಡಿ ಭಾವಸೂಚಕದಲ್ಲಿ ನಿಮ್ಗೆ ಆಹಾ, ಬಳಿರೆ, ಅಯ್ಯೋ, ಓಹೋ ಅಂತೆಲ್ಲ ಬರುತ್ತೆ. ಇವೆಲ್ಲ ವ್ಯಾಕರಣದಲ್ಲಿ ಮಾಡಿದ ಲಿಂಕ್ ಕೊಟ್ಟಿರ್ತೇನೆ ವ್ಯಾಕರಣದ ವಿಡಿಯೋ, ಮತ್ತೆ ಒಂದಷ್ಟು ಪ್ರಮುಖವಾಗಿರ್ತಕ್ಕಂಥ ಹಂಡ್ರೆಡ್ ಪ್ಲಸ್ ಒಂದು ಮ್ಯಾರಥಾನ್ ಇರ್ತಕ್ಕಂಥ ಸಾಹಿತ್ಯದ್ದು ಎಲ್ಲ ಕೊಟ್ಟಿರ್ತೇನೆ ಲಿಂಕ್ ಸ್ನೇಹಿತರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಅಥವಾ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತೀನಿ, ನೋಡ್ಕೋಬಹುದು. ಅವಧರಣಾರ್ಥಕ ಅವ್ಯಯ ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದೇನೆ. ಅವನೇ, ಅದುವೇ, ನೀನೇ, ಅವಳೇ ಅಂತಕ್ಕಂಥ ಪದಗಳ ಏ ಅಂತ ಬರುತ್ತಲ್ಲ ಅಂಥದ್ದು ನೇ ಏ ಆಗುತ್ತೆ. ಓಕೆ, ಯಾವ ಎ ಆಗ್ಬೇಕು? ಈ ಎ ಆಗ್ಬೇಕು. ಓಕೆ, ಅವನೇ ಅಂದ್ರೆ ದೀರ್ಘ, ಇಲ್ಲಿ ನೋಡಿ ದೀರ್ಘ ಬಂದಿದೆ ಇಲ್ಲಿ. ಫೈನ್. ಮತ್ತೆ ಹಾಗೆ ಸಾಮಾನ್ಯ ಅರ್ಥಕವನ್ನು ಕೇಳ್ತಾನೆ, ಬೇಗನೆ, ಮೆಲ್ಲನೆ, ಚೆನ್ನಾಗಿ, ಓಕೆ, ಸುಮ್ಮನೆ, ಈ ತರ ಪದಗಳು ಕೂಡ ಬಂದಿವೆ ಎಕ್ಸಾಮ್ ಅಲ್ಲಿ.
ಫೈನ್ ಸರ್, ಅರ್ಥ ಆಯ್ತಲ್ಲ ಭಾವಸೂಚಕ ಅವ್ಯಯ ಅಂತ. ನೆಕ್ಸ್ಟ್ ಹೋಗೋಣ ಬನ್ನಿ. ಕಣ್ಣಿಗೆ ಕಾಣಿಸುವ ಗ್ರಹಗಳಲ್ಲಿ ಶನಿಯೇ ಕಡೆಯದು. ಈ ವಾಕ್ಯದಲ್ಲಿ ಬಂದಿರೋ ಶನಿ ಯಾವ ಲಿಂಗ? ನೋಡಿ, ಸಿಂಪಲ್ ಕ್ವಶನ್. ಇಲ್ಲಿ ನಪುಂಸಕ ಲಿಂಗನೂ ಇದೆ, ನಿತ್ಯ ನಪುಂಸಕ ಲಿಂಗ ಇದೆ. ಓಕೆ, ಶನಿ ಅಂತಕ್ಕಂಥದ್ದು ಯಾವ್ದು ಬರುತ್ತೆ? ನಪುಂಸಕ ಲಿಂಗ ಅದು. ಓಕೆ, ನಪುಂಸಕ ಲಿಂಗದಲ್ಲಿ ನೀವು ಸ್ನೇಹಿತರೆ ಪುನ್ನಪುಂಸಕ ಲಿಂಗ ಬರುತ್ತೆ, ಸ್ತ್ರೀ ನಪುಂಸಕ ಮತ್ತೆ ನಿತ್ಯ ನಪುಂಸಕ ಲಿಂಗ. ಇಲ್ಲಿ ಪುನ್ನಪುಂಸಕ ಲಿಂಗ ಅಂದ್ರೆ ಈಗ ಶನಿ, ಸೂರ್ಯ ಅಂದ್ರೆ ಪುನ್ನಪುಂಸಕ ಲಿಂಗ. ಆದ್ರೆ ಇಲ್ಲಿ ಪುನ್ನಪುಂಸಕ ಲಿಂಗ ಕೊಟ್ಟಿಲ್ಲ, ನಪುಂಸಕ ಲಿಂಗ ಇದೆ. This is the right answer. ಈಗ ನಿತ್ಯ ನಪುಂಸಕ ಲಿಂಗ ಇದೆ. ನಿತ್ಯ ನಪುಂಸಕ ಉದಾಹರಣೆ ಯಾವುದು? ಮಗು, ಶಿಶು ಅಲ್ವಾ, ಶಿಶು. ಪುನ್ನಪುಂಸಕಲಿಂಗ ಸೂರ್ಯ, ಚಂದ್ರ, ಶನಿ. ಓಕೆ, ನಪುಂಸಕಲಿಂಗ ಆದ್ರೆ ಈಗ ಚಂದ್ರ ಮೂಡಿತು ಅಂದ್ರೆ ನಪು ಪುಲ್ಲಿಂಗ, ಚಂದ್ರ ಮೂಡಿದನು ಇಸ್ ಪುಲ್ಲಿಂಗ. ಚಂದ್ರ ಅಂತ ಬಂದಾಗ ಜಸ್ಟ್ ಚಂದ್ರ ಅಥವಾ ಶನಿ ಅಂದಾಗ ಶನಿಯು ಕಾಡುತ್ತದೆ is different. ಇಲ್ಲೇನಿದೆ? ಶನಿಯೇ ಕಡೆಯದು ಅಂತಿದೆ. ಇಲ್ಲೇನಿದೆ? ಬರೀ ಶನಿ ಅನ್ನೋದು ಕೊಟ್ಟಿದ್ರೆ ನಾವು ಆ ಏನೋ ಅವನು ಹುಡುಗ ಪುಲ್ಲಿಂಗ ಅನ್ಬೋದು. ಇಲ್ಲಿ ಶನಿಯೇ ಕಡೆಯದು. ಈ ವಾಕ್ಯ ಕಡೆಯದು ಅಂದ್ರೆ ಏನು? ಕಡೆಯದು ಅಂದ್ರೆ ಅದು ಇದು ಅನ್ನೋಕ್ಕೆ ನಾವು ನಪುಂಸಕಲಿಂಗ ಯೂಸ್ ಮಾಡೋದು. ಅದು ಇದು, ಅವನು ಇವನು ಅಂದ್ರೆ ಮೂಡಿದನು ಅಂದ್ರೆ ಪುಲ್ಲಿಂಗ ಆಗುತ್ತೆ, ಅದು ಇದು ಅಂದ್ರೆ ನಪುಂಸಕಲಿಂಗ ಆಗುತ್ತೆ. ಸೊ ಶನಿಯು ಕಾಡುತ್ತದೆ ಅಥವಾ ಶನಿಯೇ ಕಡಿಯೋದು ಅಂದ್ರೆ ನಪುಂಸಕಲಿಂಗ. ಯಾವ ಪರ್ಟಿಕ್ಯುಲರ್ ಆಗಿ ಪುನ್ನಪುಂಸಕಲಿಂಗ ಅದು. ಎಕ್ಸಾಮ್ ಅಲ್ಲಿ ಆಪ್ಷನ್ ಕೊಟ್ಟಿದ್ರೆ ಹಾಕಿ, ಇಲ್ಲ ಅಂದ್ರೆ ನಪುಂಸಕಲಿಂಗ ಇದ್ರೆ ನಪುಂಸಕ ಟಿಕ್ ಹಾಕ್ಬೋದು. ಅದೇ ರೀತಿ ನಿಮಗೆ ಇಲ್ಲಿ ಸ್ತ್ರೀ ನಪುಂಸಕಲಿಂಗ, ಅದರಲ್ಲೂ ಕೂಡ ದೇವತೆ ಲಕ್ಷ್ಮೀ ಸರಸ್ವತಿ ಅಂತ ಬರುತ್ತೆ. ಒಲಿಯಿತು, ಸರಸ್ವತಿ ಒಲಿತು, ದೇವತೆ ಬಂದಳು, ಬಂದನು, ಬ ಬ ಏನೋ ಆ ಬರು ಬರುವುದು, ಈ ತರ ಎಲ್ಲ ಹೇಳ್ತೀವಲ್ಲ, ಅದು ನಾವು ಸ್ತ್ರೀ ನಪುಂಸಕಲಿಂಗ ಅಂತ ಕರಿತೀವಿ. ಈಗ ಸರಸ್ವತಿ ಕೃಪೆ ಮಾಡಿತು ಅಂತೀವಿ. ಓಕೆ, ಮಾಡಿದಳು ಅಂದ್ರೆ ಸ್ತ್ರೀ ಆಗುತ್ತೆ, ಮಾಡಿತು ಅಂದ್ರೆ ಅದು ಸ್ತ್ರೀ ನಪುಂಸಕಲಿಂಗ ಆಗುತ್ತೆ. ಓಕೆ, ಹಾಗೆ ಶಿಶು, ಶಿಶು ಜನಿಸಿತು, ಕೂಸು ಮಲಗಿಸು, ಅರಳುತ್ತದೆ, ಅದು ಇದು ಮಾಡು, ಇನ್ನು ಬರುತ್ತಲ್ಲ, ಅದು ಹುಡುಗನೋಲ್ಲ ಹುಡುಗಿನೋಲ್ಲ ರೀತಿ ಅಂದ್ರೆ ನಪುಂಸಕಲಿಂಗ ಅನ್ನೋ ರೀತಿ ಹೇಳ್ತೀವಿ. ಓಕೆ ಫೈನ್ ಸರ್, ನೆಕ್ಸ್ಟ್ ಹೋಗೋಣ ಬನ್ನಿ. ನಿಲ್ಲು ನಿಲ್ಲು ಬೇಗ ಬೇಗ ಹೌದು ಹೌದು, ಈ ಪದದ ವ್ಯಾಕರಣಾಂಶನ ಗುರುತಿಸಿ. ಸಿಂಪಲ್ ನೋಡು, ನಿಲ್ಲು ನಿಲ್ಲು ಎರಡು ಸೇಮ್ ಇದೆ ಅಂದ್ರೆ ಏನರ್ಥ? ದ್ವಿರುಕ್ತಿ. ಇಲ್ಲಿ ಜೋಡು ನುಡಿದೆ, ಜೋಡು ನುಡಿ ಕನ್ಫ್ಯೂಸ್ ಮಾಡ್ಕೊಂಡು, ಜೋಡು ನುಡಿ ಅಂದ್ರೆ ಅದು ಕೂಡ ಸೇಮ್ ಇರುತ್ತೆ, ಬಟ್ ನಿಮ್ಗೆ ಕೊನೆದಿದೆಯಲ್ಲ ಇದು ಮೀನಿಂಗ್ ಆಗೇ ಇರ್ಬೇಕು. ಈಗ ಮನೆ ಮಠ, ಇದು ಜೋಡು ನುಡಿ, ಮನೆನೇ ಬೇರೆ ಮಠನೇ ಬೇರೆ. ಓಕೆ, ಹಾಲು ಗೀಲು ಅಂತೀವಿ ಅಂದ್ರೆ ಜಸ್ಟ್ ಫಾರ್ ಅದೊಂದು ಇದಕ್ಕೋಸ್ಕರ ಯೂಸ್ ಮಾಡ್ತಕ್ಕಂಥದ್ದು, ಅದು ಪ್ರಾಸಕ್ಕೋಸ್ಕರ. ಆದ್ರೆ ಮೀನಿಂಗ್ ಇರ್ಬೇಕು. ಗೀಲು ಅಂದ್ರೆ ಏನು ಗೊತ್ತಿಲ್ಲ, ಅಥವಾ ಮನೆನೇ ಬೇರೆ ಮಠನೇ ಬೇರೆ ಅಲ್ವಾ. ನಾವು ಯೂಶಲಿ ಮನೆ ಅಂದ್ರೆ ನಾವು ವಾಸ, ಮಠ ಅಂದ್ರೆ ಅಲ್ಲಿ ಸ್ವಾಮಿಗಳಿರ್ತಾರೆ ಅನ್ನೋ ರೀತಿ. ಆದ್ರೆ ಇದು ಹಂಗಲ್ಲ, ದ್ವಿರುಕ್ತಿಲಿ ಸೇಮ್ ಮೀನಿಂಗ್ ಇರ್ಬೇಕು. ನಿಲ್ಲು ನಿಲ್ಲು ಬೇಗ ಬೇಗ ಹೌದು ಹೌದು, ಕಟ್ಟ ಕಡೆ, ಕಟ್ಟನು ಅನ್ನೋದು ಕಟ್ಟ ಕಡೆ ಅಂದ್ರೆ ಅದು ಕೂಡ ಕೊನೆ ಅಂತ, ಇದು ಕೂಡ ಕೊನೆ ಅಂತ ಅರ್ಥ. ಆ ಅನುಕರಣವೇ ಡಿಫ್ರೆಂಟ್. ಅಂದ್ರೆ ಅನುಕರಣೆನ ಈಗ ಜಳ ಜಳ, ಸರಸರ, ಪಟ ಪಟ ಇವೆಲ್ಲ ಅನುಕರಣೆ ಮಾಡಿ ಮಾಡ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಬರ್ತೇನೆ. ಅವಳು ಸಾರಿ ಅವನು ನಾಳೆ ಬಂದಾನು, ಈ ವಾಕ್ಯದಲ್ಲಿ ಯಾವ ಕ್ರಿಯಾರೂಪ ಯಾವುದು? ಈ ವಾಕ್ಯದ ಕ್ರಿಯಾರೂಪ. ಓಕೆ, ಅಂದ್ರೆ ಕ್ರಿಯಾ ವಿದ್ಯಾರ್ಥಕ ಸಾಮಾನ್ಯ ಬರುತ್ತಲ್ಲ, ಸಾಮಾನ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ. ಓಕೆ, ಅವನು ನಾಳೆ ಬಂದಾನು, ಬಂದಾನು, ಬಂದಾನು ಅಂದ್ರೆ ಬರ್ಲೂಬೋದು, ಬರ್ದೇನೂ ಇರ್ಬೋದು. ಅಂದ್ರೆ ಏನಿಲ್ಲಿ ಸಂಭವನೆ, ಸಂಭವನಾರ್ಥಕ ಕ್ರಿಯಾಪದ ಇದು. ಓಕೆ, ವಿದ್ಯಾರ್ಥಕ ಆಶೀರ್ವಾದ ಆಜ್ಞೆ ಇರುತ್ತೆ, ಮಾಡಲಿ, ತಿನ್ನಲಿ, ಓದಲಿ. ನಿಷೇಧಾರ್ಥಕ ಅಂದ್ರೆ ಮಾಡನು, ತಿನ್ನಲು ಅಂದ್ರೆ ನಿಷೇಧನ. ಇಲ್ಲಿ ಇಲ್ಲಿ ಮಾಡಾನು, ಮಾಡನು ಅಂತಿಲ್ಲ, ಇಲ್ಲಿ ಬಂದಾನು, ಬಂದನು ಅಂತಿಲ್ಲ. ಓಕೆ, ಬಾರನು, ಬಾರನು ಇದ್ರೆ ನಿಷೇಧಾರ್ಥಕ. ಬಂದಾನು, ಬಂದಾನು, ನೋಡಿಯಾನು, ಓದಿಯಾರು ಅಂದ್ರೆ ಸಂಭವನೆ, ಆದ್ರೂ ಆಗ್ಬೋದು, ಇಲ್ಲ, ಸಂಶಯದಲ್ಲಿ ಹೇಳ್ತಕ್ಕಂಥದ್ದು. ಬಾರನು ನಿಷೇಧಾರ್ಥಕ, ಬಂದಾನು ಬಂದು ಸಂಭವನಾರ್ಥಕ, ಸಂಭವನೆ ಹೇಳ್ತಾ ಇರ್ತಕ್ಕಂಥ. ಇಲ್ಲಿ ಬಂದಾನು ಇರುತ್ತೆ, ಬಾರನು ಇಲ್ಲ. ನಿಷೇಧಾರ್ಥಕ ಇದ್ರೆ ಬಾರನು ಆಗ್ಬೇಕಾಗಿತ್ತು. Okay, so right answer option. So ಈ ತರದ ಸಿಂಪಲ್ ಕ್ವಶನ್ಸ್ ಬರ್ತವೆ ಸ್ನೇಹಿತರೆ, ಡಿಫಿಕಲ್ಟಿನೂ ಬರ್ತವೆ, ಸಿಂಪಲ್ ಬರ್ತವೆ. ಎಲ್ಲಾ ರೀತಿಯಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ನೀವು ಇದನ್ನ ನೀವು ರಿವಿಷನ್ ಮಾಡ್ಕೊಳ್ಳಿ. ವ್ಯಾಕರಣದ ಬೇಕು ಅಂದ್ರೆ ಲಿಂಕ್ ಕೊಟ್ಟಿರ್ತೀನಿ, ಸಾಹಿತ್ಯದ ಬೇಕು ಅಂದ್ರೆ ಲಿಂಕ್ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಓಕೆ, ಲಿಂಕ್ಸ್ ಇರುತ್ತೆ. ಓಕೆ, ಇಷ್ಟ ಆಗಿದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಾನು ಮ್ಯಾರಥಾನ್ ವಿಡಿಯೋ ಏನು ಹೇಳಿದೆ, ಮ್ಯಾರಥಾನ್ ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ನೋಡ್ಕೊಳ್ಳಿ. ಅಥವಾ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಜಾಯ್ನ್ ಆಗಿ ಅಲ್ಲೂ ಕೂಡ ಶೇರ್ ಮಾಡ್ತೀವಿ. ಅಲ್ಲಿಂದ ಡೈರೆಕ್ಟ್ ಆಗಿ ನೀವು ಲಿಂಕ್ನ ಕ್ಲಿಕ್ ಮಾಡಿ ವಾಚ್ ಮಾಡ್ಬೋದು. ನಮಸ್ಕಾರ, ಧನ್ಯವಾದಗಳು, thank you so much. Next ವಿಡಿಯೋದ ಪುನಃ ಸಿಗ್ತೀನಿ ಇನ್ನೊಂದು ಸಬ್ಜೆಕ್ಟ್ ತಗೊಂಡು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.